ಏನ್ ಹೇಳಕತ್ತೀರಿ? ವರದಕ್ಷಿಣೆ? ಯಾವ ವರದಕ್ಷಿಣೆ? ನೀನ್ ಯಾಕೆ ಕೊಡ್ತೀಯವ ನನಗ್ ವರದಕ್ಷಿಣೆ? ನಾನ್ ಯಾವಾಗ ನೀನ್ ಮನೆಗೆ ಬಂದಿದ್ದೆ? ಏನ್ರಿ ಈ ಮುದುಕಿ ಏನೇನೇ ಹೇಳ್ತಾಳ ಒಂಚೂರು ನೋಡ್ರಿ ಇಲ್ಲಿ.
ಹಾ ಹಾ ನೋಡಕತ್ತೀನಿ ನೋಡಕತ್ತೀನಿ. ಏನ್ರಿ ಮರ, ಬಂದ್ ಬಂದಾರ ಏನೇನ ಸುಳ್ ಸುಳ್ಳು ಸುಳ್ಳು ಒಂದ್ ಸೊಟ್ಟೊಂದ್ ಹೇಳಕತ್ತೀರಲ್ಲ. ನಿಮ್ಮನ್ನ ನಾನು ಏನ ಅನ್ಕೊಂಡಿದ್ನಿ ಬಿಡ್ರಿ, ನೀವು ಹಿಂಗ ಹಾಕಿರಂತ ಗೊತ್ತಿದ್ದಿಲ್ಲ ನನಗ.
ದಯವಿಟ್ಟು ಸ್ಟಾರ್ಟಿಂಗೇ ಮಾತಾಡ್ತೀನಿ ಅಂತ ಯಾರೂ ಬೇಜಾರಾಗಬೇಡ್ರಿ, ಸಾರಿ, ಫಸ್ಟೇ ಕೇಳಕತ್ತೀನಿ. ಏನಿಲ್ಲ, ನಾನು ಯಾವುದು ಸ್ಟೋರಿ ಮಾಡ್ತೀನಲ್ಲ ಪ್ರತಿಯೊಂದನ್ನು ರಿಯಲ್ ಲೈಫಲ್ಲಿ ಆಗಿರ್ತಕ್ಕಂಥ ಘಟನೆಗಳನ್ನೇ ಒಂಚೂರು ಚೇಂಜ್ ಮಾಡಿ, ಒಂಚೂರಲ್ಲ ಸ್ವಲ್ಪ ಚೇಂಜ್ ಜಾಸ್ತಿನೇ ಮಾಡಿರ್ತೀನಿ. ಮಾಡಿ ಕತೆಗೆ ಹೆಂಗೆ ಬೇಕೋ ಹಂಗೆ ತೊಗೊಂಡಿರ್ತೀನಿ. ನನ್ನ ಸುತ್ತಮುತ್ತ ಆಗಿರ್ತಕ್ಕಂಥದ್ದು ಅಂದರೆ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಅಥವಾ ಯಾರೋ ನಮ್ಮ ಅಂಗಡಿಗೆ ಬಂದಿರೋರು ಹೇಳಿರೋ ಸ್ಟೋರೀಸ್ ಆಗಿರ್ಬೋದು, ಥರ್ಡ್ ಪರ್ಸನ್ನು ಆ ಥರ ತಗೊಂಡು ನಾನು ಹೇಳಿರೋ ಸ್ಟೋರೀಸೇ ಮಾಡ್ತಾ ಇರೋದು. ಆಮೇಲೆ ನಮ್ಮ ಅಜ್ಜಿ ಕಾಲದಾಗ ನಮ್ಮ ಮಮ್ಮಿ ಅವರು ನಮ್ಮ ಆಂಟೀಸ್ ಎಲ್ಲ ಕುತ್ಕೊಂಡು ಮಾತಾಡ್ತಿರ್ತಿದ್ರಲ್ಲ, ಅವಾಗ ಮಾತಾಡಿರ್ತಕ್ಕಂಥದ್ದನ್ನ ತುಂಬ ಇಂಟ್ರೆಸ್ಟ್ ಕೊಟ್ಟು ಕೇಳ್ತಿದ್ದೆ ನಾನು ಸಣ್ಣಕ್ಕಿದ್ದಾಗ. ಅವನ್ನೆಲ್ಲ ತಗೊಂಡು ಕೇಳ್ಕೊಂಡು ಮಾಡಿರೋದು. ಆಮೇಲೆ ನನ್ನ ಫ್ರೆಂಡ್ಸ್ ಹೇಳಿರೋದು, ಅವರು ಸುತ್ತಮುತ್ತ ಆಗಿರ್ತಕ್ಕಂಥ ಘಟನೆಗಳನ್ನ ನನಗೆ ಹೇಳಿರ್ತಾರಲ್ಲ, ಅದನ್ನು ತಗೊಂಡು ಬಂದು ಮಾಡಿರ್ತೀನಿ ಅಷ್ಟೇ. ಆಮೇಲೆ ಇವತ್ತು ನನ್ನ ಅಮ್ಮನ ಕರ್ಕೊಂಡು ನನ್ನ ಗಾಡಿ ಮೇಲೆ, ಟೂ ವೀಲರ್ ಮೇಲೆ ನಮ್ಮ ಮನೆದೇವ್ರಿಗೆ ಹೋಗಿದ್ವಿ. ನರೆಗಲ್ ಮತ್ತು ಅಬ್ಬಿಗಿರಿ ಮಧ್ಯೆ ಬರುತ್ತೆ ಕಂಟಿ ಬಸವೇಶ್ವರ ನಮ್ಮ ಮನೆದೇವರು, ಅಲ್ಲಿಗೆ ಹೋಗಿದ್ವಿ. ಅಂದರೆ ತಾಯಿ ಮನೆ ದೇವರು, ಅಲ್ಲಿಗೆ ಹೋಗಿದ್ವಿ. ಅಲ್ಲಿಂದ ಬರೋದು ನಾಲ್ಕು ಗಂಟೆ ಆಯಿತು. ಇವಾಗ ನಾವು ವಿಡಿಯೋ ಮಾಡಾಕ್ತಿದ್ದೀನಿ. ಒಂದಾದ್ಮೇಲೆ ಒಂದು ಬರ್ತಾ ಇದೆ. ಎಷ್ಟು ನೋಡ್ತೀರೋ, ಎಷ್ಟು ಬಿಡ್ತೀರೋ, ಎಷ್ಟು ಲೈಕ್ ಮಾಡ್ತೀರೋ ಗೊತ್ತಿಲ್ಲ. ಒಟ್ನಲ್ಲಿ ನಾನು ನಿಮಗೋಸ್ಕರ ಆಗ್ತಿದ್ದೀನಿ, ನಿಮ್ಮ ಖುಷಿಗೆ. ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬು ದಯವಿಟ್ಟು ಮರಿಬೇಡ್ರಿ. ನಿಮ್ಮ ಹೈಪ್ ಕೂಡ ನಂಗೆ ಮ್ಯಾಟ್ರ್ ಆಗುತ್ತೆ. ಧನ್ಯವಾದಗಳು. ಶುಭರಾತ್ರಿ. ಟಾಟಾ.
ಮರ, ಇವರು ಇವರು ಗೋಮುಖ ವ್ಯಾಘ್ರಗಳ್ರಿ. ಇವ್ರಿಗೆ ಒಟ್ಟ ಮಾನ ಮರ್ಯಾದೆ ಅದೆಲ್ಲ ಗೊತ್ತಿಲ್ಲ ನೋಡ್ರಿ, ಹೆಂಗ್ ಹೊಳಸ್ ಬೀಳ್ತಾರ ನೋಡ್ರಿ. ಅದಕ್ಕ ಹೇಳಿದ್ ನಾನು, ಇವ್ರಿಗೆ ಯಾವ್ದು ಬುದ್ಧಿ ಮಾತೆಲ್ಲ ಆಗಂಗಿಲ್ಲ, ಕೆಲ್ಸಕ್ ಬರೋದಿಲ್ಲ, ಕರ್ಕೊಂಬರ್ರಿ ನೀವು ಮಾವುಳ್ಳ ಅಂತ ಇದಕ್ಕ ಹೇಳಿದ್ದೀನ್ರಿ ಅಮ್ಮರ ನಾನು. ನೋಡ್ರಿ ಹೆಂಗ್ ತಿರ್ಸ್ಬಿತ್ತಾವ್ರಿ ಮುದುಕಿ. ನೀವು ಕೊಟ್ಟಿದ್ ಸುಳ್ಳ, ಕಿಸ್ಕೊಂಡಿದ್ ಸುಳ್ಳ ನೋಡ್ರಿ. ನೀವು ಅಷ್ಟೆಲ್ಲ ಹೇಳ್ತೀರಿ ಸಾಕ್ಷಿ ಅದಾವ ಅಂದ್ರುನು.
ಹೂನಪ್ಪ ಸುರುಸುಂದರಾಂಗ, ಹಾ ಟಪ್ಕೆ ಮಂದಿ ಅಲ್ಲ ಪೇಟ ಸುತ್ಕೊಂಡು ನೀ ಯಾ ದೊಡ್ಡ ಜಮೀನ್ದಾರ ಅಂತ ನಿನ್ನ ಮಾತು ಕೇಳ್ಬೇಕು. ನನಗೂನು ನಾನು ಒಂದಿಟ್ಟು ರೊಕ್ಕ ಕೊಟ್ಟು ನಮ್ಮ ಮನೆ ಸುತ್ತಮುತ್ತ ಹೇಳಿದ್ರ ಏನ್ ಬೇಕಾದ್ರೂ ಸುಳ್ಳು ಹೇಳ್ತಾರಪ್ಪ. ಆ ಏನ್ ಬೇಕಾದ್ರೂ ಕಾಗದ ಮಾಡ್ಕೊಡ್ತಾರ, ಅದಕ್ಕೆ ಯಾರು ಬೇಕಾದ್ರೂ ಬಂದು ರುಜು ಹಾಕ್ತಾರೋ. ಎಣ್ಣ ಪೇಟ ಸುತ್ಕೊಂಡ್ ಬಂದಿ ಅಂತಂದು ನಿಂತ್ಕೊಂಡಿ ಅಂತಂದು ನೀ ಹೇಳ್ದಂಗೆಲ್ಲ ಕೇಳ್ಬೇಕನ್ನೋದೇನಿಲ್ಲ ಇಲ್ಲಿ. ಆ ತಿಳ್ಕೊ ನೋಡ್ರಿ, ನಾವೆಲ್ಲರಿಗೂ ಹೇಳಕತ್ತೀವಿ, ಬಂದ ದಾರಿಗೆ ಸುಂಕಿಲ್ಲ, ಸುಮ್ಮನೆ ಎದ್ದು ನಿಮ್ದೇನೈತೆ ದಾರಿ ನೋಡ್ಕೊಳ್ರಿ. ಆಕಿ ನಿಮ್ಮ ಪಂಚವ್ವ ಹಾಲು ಮಾರವನಿಂದ ಓಡೋಗಿದ್ದು ನಿಜ. ನಾವ್ ಯಾವ ವರದಕ್ಷಿಣೆ ಇಸ್ಕೊಂಡಿಲ್ಲ, ಏನು ಇಸ್ಕೊಂಡಿಲ್ಲ, ನಮ್ಮ ಮರ್ಯಾದೆ ತೆಗೆದು ಹೋಗ್ಯಾಳ. ಅದಕ್ಕೆ ನಾವು ನಮ್ಮ ಮಗ್ಗ ಇನ್ನೊಂದು ಮದುವೆ ಮಾಡಿರೋದು ನಿಜ. ನೀವು ಏನು ಮಾಡ್ತೀರೋ ಹೆಂಗ್ ಮಾಡ್ತೀರೋ ಮಾಡ್ಕರಿ, ನಾವ್ ಇನ್ನೇನು ಹೇಳಂಗಿಲ್ಲ. ನಾವು ನಿಮಗಿಷ್ಟೊತ್ತು ನೀವು ಹಿರಿಯರು ಬಂದಿರಂತ ಮರ್ಯಾದೆ ಕೊಟ್ಟು ಮಾತಾಡಿದ್ ಜಾಸ್ತಿ ಆಗೈತಿ. ಇಲ್ದೇ ಇರೋದು ಇದ್ದಿದ್ದು ಎಲ್ಲಾನು ತಂದು ನಮ್ಮ ತಲೆ ಕಟ್ಟಿ ಹಾಕಿ ಏನ್ ಡಿಂಗ್ರಿ ಬಲ್ಲಿ ಆಟ ಆಡ್ಬೇಕಂತ ಮಾಡ್ರೇನ? ಆ ನಮ್ಮನ್ನ ಏನ್ ತಿಳ್ಕೊಂಡ್ರಿ ನೀವು? ಚಂಡಾಳ ಗೊಂಬಿ ಮಾಡಿರೇನ? ಚಂಡಾಳ ಗೊಂಬಿನ?
ಬಾ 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 ಬಾ, ಎರಡ್ ತಲಿ ಹಾವ ನಾಗರ ಹಾವ. ನಾಗರಹಾವಿಂದ ಮೈಯಾಗ ವಿಷ ಇರುದಿಲ್ಲ, ನಾಲಿಗ್ಯಾಗ ಆಟ ಇರುತ್ತ ಹಲ್ಲಾಗ. ನಿನಗ್ ಮೈ ತುಂಬ ಐತಲ್ಲ ನಿನಗ, ನೀ ಎಂತ ಕದಿ ನೀನು? ನಿನಗ ಮನುಷ್ಯಾಳ ಅಲ್ಲಿ ನೀನು ಇಲ್ಲಡಿಲ್ಲ ನಿನಗ. ಹಂಗ ಹಿಂಗ್ ನಿನ್ನನ್ನ ಮತ್ತ ನಾದಬಾರ್ದು ನಿನಗ, ಮಾವುಳ ನಾದಿದ್ರ ಬರ್ತದ ನಿನಗ. ಆತ ಆಗ್ಲಿ, ನಿನಗೈತ್ ನಿನಗ. ಬರ್ರಿ ಹಿರಿಯರ, ನಾ ಅದಕ್ಕೇನು ವ್ಯವಸ್ಥೆ ಮಾಡ್ಬೇಕ ನಾ ಮಾಡ್ತೀನಿ. ಇವ್ರು ಹಿಂಗ್ ಹೇಳಿದ್ರು ಒಪ್ಕೊಳೋದಲ್ಲ, ನಾದ್ಲಿ ಮಾವುಳ ಆಗ್ಲದ, ಏನಾಗತ್ತ ಹಾಗೆ ಹೋಲದ. ಇವ ನಿಂತಾನಲ್ಲಿ ಇಲ್ಲಿ ನನಗ ಸರ್ಕಾರಿ ಕೆಲಸ ಐತಿ, ನನ್ನ ಹೆಂಡತಿಗೂ ಈಗ ಮಾಡ್ಕೊಂಡ್ ಬಂದಕ್ಕಿಗೂ ಸರ್ಕಾರಿ ಕೆಲಸ ಐತಿ ಅಂತ ನಿಂತಾನಲ್ಲ, ಮೊದ್ಲು ಕೆಲಸ ಹೋಗುತ್ತ. ಇವ್ರಿಗೆ ದುಡ್ಕೊಂಡ್ ತಿಂತೀನಂದ್ರೂ ಒಂದ್ ಗೇಣ ಭೂಮಿ ಇಲ್ಲ, ಮರ್ತಾರ ಅವ್ರ ಅದನ್ನ. ಆ
ನೀವೇನ್ರಿ ಅದನ್ನ ಹೇಳಾರ? ಆ ನೀವೇನ್ ಅದನ್ನ ಹೇಳ್ತೀರಿ? ನಮ್ದು ಒಂದ್ ಏನಾರ ಇರುವಲ್ದಕ್ಕ, ಅರ್ಧ ಏನಾರ ಇರುವಲ್ದಕ್ಕ, ನಾವ್ ಏನ್ರ ಯಾಕ ಆಗೋಲ್ದಕ್ಕ ನಮ್ದು?
ಓ ಯಜಮಾನ, ಸಾಕ್ ಸುಮ್ ಕುಂದ್ರೆ. ಮುಂಗೈ ಮೇಲೆ ಮುಕ್ಕು ಉಚ್ಚಿ ಒಯ್ಯಾರ ಗತಿ ಇಲ್ಲಿ ನಿಮಗ. ನೀವ ಮೂರು ಮಂದಿ ಒಳ್ಳೆ ಪ್ರೇತಾತ್ಮಕ ತರ ಅಡ್ಡಾಡ್ತೀರಿ. ನಿಮ್ ಬಂಧು ಬಳಗ ಓಸುರು ನಿಮ್ಮನ್ನ ಜಾಡ್ಸಿ ಒದ್ದು ಹೊರಗೆ ಹಾಕ್ಯಾರ. ಯಾಕ ಯಾಕಂತ ಗೊತ್ತಿಲ್ಲ ಅಂತ ಮಾಡಿ ನನಗ. ಆ ನೀ ಏಸ್ ಊರ್ ಸುತ್ತಿದ್ಯಾ ಮುಲ್ಲಾ, ಹಳೆ ಮುಲ್ಲಾ? ನಿನಕಿನ ಹತ್ತು ಊರ್ ಸುತ್ತಿ ಬಂದಿ ನಾನು. ಏನ ನಿಂದು ಓಟು ನಿಂದು ಓಟು ಜಾತಕನ ತಕ್ಕೊಂಡು ಬಂದಿನೋ ರಾಜ್ಕುಮಾರ.
ಏನ್ರಿ ಏನು? ಆ ಹೋಲ್ ಬಿಡು ಅಂತ ಬಿಟ್ರೆ ನಮ್ಮ ಮನೆ ವಿಷಯ ಎಲ್ಲ ಮಾತಾಡ್ತಿರಲ್ಲ, ನಿಮಗೆ ಯಾರ್ರೀ ಅಧಿಕಾರ ಕೊಟ್ಟಿದ್ದು? ನೀವ್ ಯಾಕ್ರಿ ನಮಗೆ ವರದಕ್ಷಿಣೆ ಕೊಡ್ತೀರಿ? ನಿಮ್ಮ ಮಗಳನ್ನ ಆಕಿ? ಆ ನಿಮ್ಮ ಮಗಳಾಕಿ ಏನ್ ನಿಮ್ಗೇನು ಹತ್ತ? ನಿಮ್ಗೆ ಆಕಿ ಸೊಸಿ ಇದ್ದಾಳೆ ಸಂಬಂಧ, ಸೊಸಿ ತಂಗಿ ನಿಮಗೇನು ಸಂಬಂಧ? ಮಾತಾಡ ಮಾತು ನಂಬ ಮಾತು ಮಾತಾಡ್ರಿ, ಯಾರ ಕೇಶ್ ಅಂತಾರ. ಅದು ಬಿಟ್ಟು ಬಂದಾರಿ ಇಲ್ಲಿ ಹೇಳಾಕ ಎಲ್ಲ. ಓಹೋ ಹೋ ಹೋ, ಇದು ಯಾಕೋ ಬಗ್ಗಿ ಹರಿವಲ್ದ್ರಿ ಪಟೀಲ್ರ. ಹೌದ್ ಹೌದ್ರಿ, ನನಗೂ ಹಂಗ ಅನ್ಸುತ್ತ. ಒಂದ್ ಕೆಲ್ಸ ಮಾಡೋಣ, ಈಗ ಅಮ್ಮಾರ್ ಹೇಳ್ದಂಗ ಇವ್ರು ನಾವ್ ಏನ್ ಹೇಳಿದ್ರು ಬಗೆ ಹರಿದಿಲ್ಲ ಮಾ ಬ- ಬಗ್ಗದಲ್ಲಿ ಇವ್ರು. ನನಗೂ ಯಾಕೋ ಇವ್ರು ಬಾಳ ನಡವಳಿಕೆ ಮ್ಯಾಗ ಬಾಳ ಸಂಶಯ ಬರಕತೈತಿ. ಇವ್ರು ಕರೆನ ಆಕಳ ಮುಖ ಕತ್ತಿ ಒದಕಿ ಗ್ಯಾಂಗ್ ಇದು. ಬರ್ರಿ ಬರ್ರಿ, ನಮ್ ಕೈಲಾಗುದಿಲ್ಲ ಇವ್ರನ್ನ ಬಗ್ಸುದು. ಪಂಚವ ಎಲ್ಲದಳ ಅಂತ ಗೊತ್ತಾಗ್ಬೇಕು ಅಂದ್ರೆ ಪೊಲೀಸರೇ ಬರ್ಬೇಕು. ಅವ್ರ ಅಮ್ಮಾರ್ ಹೇಳ್ದಂಗ ಇವಂದು ಹಾಕಿದು ಚಿಣಿಮಿಣಿಕಿದು ಕೆಲಸ ಹೋದ್ರನ ಸರಿ ಹೋತತ್ ನಡ್ರಿ. ನೀವ್ಯಾರ್ರಿ ನನ್ನ ಕೆಲಸ ಕಳಿಯಕ? ನೀವ್ಯಾರು ನನ್ನ ಕೆಲಸ ಕೆಲಸ ಕಳಿತೀರಿ? ನಂದ್ಯಾಕೆ ಕೆಲಸ ಹೋಗುತ್ತಾ?
ಅಯ್ಯ ನನ್ನ ಮುಲ್ಲ, ನನ್ನ ಹಾಟ್ಯ, ನನ್ನ ಬಾಡ್ಯ, ನನ್ನ ರಾಡ್ಯ, ಯಾಕಪ್ಪ ಮರ್ತಿ ಕಾಣತ್ ನೀನು? ಸರ್ಕಾರಿ ಕೆಲಸದಾಗಿದ್ದಾರು ವರದಕ್ಷಿಣೆ ಏನಾರ ಪ್ರೂವ್ ಆದ್ರ, ಸಾಕ್ಷಿ ಸಮೇತ ಸಿಕ್ಕರು ಅಂದ್ರ ಕೆಲಸ ಹೋಗುತ್ತ, ಶಿಕ್ಷೆ ಆಗತ್ತ, ಆಮೇಲೆ ಊರಾಗ ಮರ್ಯಾದಿನೂ ಹೋಗುತ್ತ. ಆ ಮೊದ್ಲ ಇಬ್ಬರು ಸರ್ಕಾರಿ ಕೆಲಸ ಅಂತ ಟಣ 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 ಹಾರಾಡ್ತೀರಿ ನೀನು ನಿನ್ ಹೆಂಡತಿ, ಈಗ ಹಾರಾಡ್ವಂತ್ರಿ ಅಂತ ಆತ. ನೀವ್ ಹೇಳಲ್ಲಲ್ಲ ಏನಾದ್ಲ ಅಂತಂದು ನಾವು ಏನ ಈಗ ಕುತ್ಕೊಂಡು ಚಂದಾಗ ಮಾತಾಡಿ ನಮ್ಮ ಪಂಚವ್ ಏನಾದ್ಲ ಅಂತ ಕೇಳಿ ಅದನ್ನ ಕೇಳಿ ಹೋಗುನು ಅಂತ ಬಂದ್ರ ನಮ್ಮ ಪಂಚ ಒಂದು ಇದಕ್ಕನ ನಡತೆಗನ ನಡವಳಿಕೆಗನ ನೀವು ಚಂದಾಗ ಮಸಿ ಬೀರ್ಬೇಕಂತ ಹೊಂಟಿರಲ್ಲ ತಾಯಿ ಮಕ್ಕಳು. ಆ ಗಂಡ ಹೆಂಡತಿ ಮಗ ಸೇರಿ ಆಟ ಎಬ್ಸಿರೇನ?
ಆ, ನಾನೇ ನಂದೇನು ಕೆಲಸ ಹೋಗೋದಿಲ್ಲ. ನಾನು ಯಾವ ವರದಕ್ಷಿಣೆ ತಗೊಂಡಿಲ್ಲ, ಏನೂ ಇಲ್ಲ. ಆ, ನಾ ಏನ್ರ ಹೇಳಿದ್ರ ಅದು ಎಲ್ಲರೂ ಖರೆ ಅಂತ ನಂಬಿಡ್ತಾರ ಅಂತ ಮಾಡ್ರಿ ಕೋರ್ಟ್. ನಾನು ಸಾಲಿ ಕಲ್ತವದೀನಿ, ನನಗೂ ಕೋರ್ಟು ಕಚೇರಿ ಗೊತ್ತೈತಿ. ಹೋರಿ ಹೋರಿ, ಸಾಕು, ನಮ್ಮನಿಂದ ಹೋರಿ. ಅಯ್ಯೋ, ಏನಿದು? ಇವ್ರು ಹಿಂಗೆ ಬಾಗ್ಲಾಕೊಂಡ್ರಲ್ಲ ನಮ್ಮನೇಲಿ ಬಿಟ್ಟು. ಏನ್ರಿ ಗೌಡ್ರ, ಪಾಟೀಲ್ರ, ಏನಿದು? ನಾವು ನ್ಯಾಯ ಕೇಳಕ್ ಬಂದೀವಿ, ಇವ್ರೇನ್ ಹಿಂಗ್ ಬಾಗ್ಲಾಕೊಂಡ್ಬಿಟ್ರಲ್ಲ? ಏಯ್, ಬಾಗಿಲು ತೆಗೀರಿ ಮರ್ಯಾದಿಂದ. ಏ ಯಜಮಾನ, ಇಲ್ಲಡ, ನೀವ್ ಹಿಂಗ್ ಮಾಡ ಸರಿಯಲ್ಲ. ಬಾಗಿಲ್ ತೆಗೀರಿ. ನಮ್ ಹುಡುಗಿ ಎಲ್ಲದಾಳ ಅಂತ ಹೇಳ್ಬಿಡ್ರಿ, ನಾವ್ ಹೋಗ್ಬಿಡ್ತೀವಿ. ತೆಗಿಯೋ ಯಜಮಾನ ಬಾಗ್ಲ.
ಅಮ್ಮರ ಅಮ್ಮರ, ನಿಮ್ ಕಾಲ್ ಮುಗಿತೀನ್ರಿ, ಬರ್ರಿ ಹೊರಗ. ನನ್ನ ತಂಗಿ ಎಲ್ಲದಳ ಅಂತ ಹೇಳ್ಬಿಡ್ರಿ, ನಾವು ನಿಮ್ಗೇನು ಮಾಡಲ್ಲ ಅಮ್ಮಾರ. ಏ ಭಾರಿ ಹೆಚ್ಚಿನ ಮುದುಕ ಮುದುಕಿ ಅದಾರ ಬಿಡಿ ಇವ್ರು. ಇವ್ರು ಎಂತ ಕೊಜ್ಜಲದಾರ, ಇವ್ರು ಎಂತ ವಾಂಡ್ ಅದಾರಂತಿ ನಾನು. ಅಯ್ಯಯ್ಯಯ್ಯಯ್ಯ, ಹೌದವಾ ಗನ ತಿರ್ಶಾಷ್ಟಿ ಹೋದ ನೋಡ ಇವು ಗನ ಎಂತ ತಿರ್ಶಾಷ್ಟಿ ಹೋದವ. ಏ ಬಾಗಿಲ್ ಬಡಿಯ, ಇವು ಏನಿವು ಪೊಲೀಸರು ಹೆದ್ರಂಗ್ ಕಾಣಲ್ ಬಿಡು, ಏನ್ ಮಾಡ್ಬೇಕಾತಿವ್ ಕಂತಿ ನಾನು. ಅಮ್ಮರ ಅಮ್ಮರ ದಯವಿಟ್ಟು ಬರ್ರಿ, ಹೊರಗೆ ಬರ್ರಿ ಅಮ್ಮರ, ದಯವಿಟ್ಟು ಹೊರಗೆ ಬರ್ರಿ ಅಮ್ಮರ, ನನ್ನ ತಂಗಿ ಎಲ್ಲದಾಳ ಅಂತ ಹೇಳ್ಬಿಡ್ರಿ, ಅಷ್ಟೇ ಸಾಕು ನನಗ. ಅಮ್ಮಾರ ದಯವಿಟ್ಟು ಬರ್ರಿ, ನಾವು ನಿಮಗೇನು ಮಾಡಲ್ಲ, ಯಾವ ಪೊಲೀಸ್ ಕಂಪ್ಲೇಂಟು ಕೊಡಲ್ಲ, ಕರೆ ಹೇಳಕತ್ತೀನಿ ಅಮ್ಮಾರ. ಸಿದ್ದಣ್ಣ ಸಿದ್ದಣ್ಣ, ನಿನ್ ಕಾಲಿಗೆ ಬೀಳ್ತೀನಪ್ಪ, ನನ್ನ ತಂಗಿ ಎಲ್ಲದಳ ಅಂತ ಹೇಳ್ಬಾ. ಆತು, ಆಕಿ ರಾಮಣ್ಣನ ಜೊತೆ ಓಡೋಗ್ಯಾಳಂತನ ನಾವು ನಂಬ್ತೀವಿ, ಆಕಿದ ಸರಿ ಇಲ್ಲ ಚರಿತ್ರೆ ಅಂತ ಅನ್ಕೊಂತೀವಿ. ಬಾರಪ್ಪ, ಎಲ್ಲದಳಂತ ಹೇಳು, ಯಾರ ರಾಮಣ್ಣ ಅಂತಾದ್ರೂ ಹೇಳು ಹೇಳು ಹೇಳು. ಸಿದ್ದಣ್ಣ ಸಿದ್ದಣ್ಣ ಅಮ್ಮರ. ಬಾರವ್ವ ತಂಗಿ ಬಾ. ಇವ್ರ ಹಿರಿಯರ ಒಬ್ರು ಹಿಂದ್ಲ ಬಾಕ್ಲು ಒಂದಿದ್ದಂಗೆ ಐತ್ರಿ ಮನೆಗೆ, ಅಲ್ಲಿ ಹೋರಿ. ಮತ್ತೆ ಹಿಂದ್ಲ ಬಾಕ್ಲಿ ತಪ್ಪಿಸ್ಕೊಂಡು ಹೋಗಿಗ್ಯಾರ. ಪೊಲೀಸರು ಬಂದಾಗ ಇಲ್ಲಂದ್ರೆ ಮತ್ತೆ ಅದು ಒಂದು ವಜ್ಜಾಗತ್ತ. ನಾ ಕಂಪ್ಲೇಂಟ್ ಕೊಟ್ಟು ಬಂದೀನಿ, ಅಲ್ಲಿ ಕಂಪ್ಲೇಂಟ್ ಬರ್ದು ಬಂದೀನಿ, ಬರ್ತಾರ, ನೀವು ಹೋಗಿ ಬರ್ರಿ ಒಂದಿಬ್ರು ಯಾರ.
ಹೌದ್ರಿ ಮರ, ಆತಡ್ರಿ, ನಾನು ಗೌಡ್ರು ಹೋಗ್ತೀವಿ.
ಗಿರಿಜಾ ಗಿರಿಜಾ ಬಾ, ನೀ ಏಟ ಬಡ್ದ್ರು ತೆಗೆದಲ್ ಬಾ. ಅವ್ರು ಅವ್ರು ಎಲ್ಲ ನಾಟಕನ ಅವರೆಲ್ಲ ಯೋಚನೆ ಮಾಡಿ ಅವ್ರಿಗೆ ಹೆಂಗ್ ಬೇಕು ಹಂಗ ಮಾಡಕತ್ತಾರ. ಬಾ ಈಚೆ ಕಡೆ ಬಾ ಇಲ್ಲಿ.
ಯಕ್ಕ, ಏನ್ ಮಾಡ್ಲಿ ಬೇ ನಾನು? ನನಗಂಕ್ರ ಏನು ದಾರಿನ ತಿಳಿವಲ್ದು, ಯಾರಿಗೂ ಹೆದ್ರವಲ್ರಲ್ಲ. ಎಂತ ಮಂದಿ ಐತಿದು, ಎಂತ ಮಂದಿ ಐತಿ, ಒಟ್ಟ ಯಾರಿಗೂ ಹೆದ್ರದಿಲ್ಲ. ನಾನು ನನ್ನ ತಂಗಿ ಜೀವನ ನನ್ನ ಕೈಯಾರ ಹಾಳು ಮಾಡ್ಬಿಡ್ನೆ ಅಕ್ಕ. ಆಕಿ ಹಿಂಗಾಗದ ಕಾರಣನ ನಾನ ಬೇಯವ್ವ ನಾನು.
ತ ತ ತ ತ ಅಳಬೇಡ ಅಳಬೇಡ. ಮೊದ್ಲು ಪಂಚವ್ವ ಎಲ್ಲದಳ ಏನಾದ್ಲು ಅನ್ನೋದು ಮುಖ್ಯ.
ಬಾ, ಅಳ್ಬಾಡ್ ಬಾ, ಸಮಾಧಾನ ಮಾಡ್ಕೋ ಬಾ. ಬರ್ತಾರೆ ಪೊಲೀಸರು, ಎಲ್ಲಾನು ಬಾಯ್ ಬಿಡಿಸ್ತಾರೆ ಅವ್ರ ಕಡೆಯಿಂದ. ಅವ್ರೇನು ಎಲ್ಲೂ ಓಡೋಗಿಲ್ಲಲ್ಲ, ನಾವು ಓಡೋಗ್ಯಾರಪ್ಪ ಹಿಡ್ಕೊಂಬರ್ಬೇಕು ಸಿಗಲ್ಲ ಅನ್ನಕ ಇಲ್ಲೇ ಅದಾರ. ಎಲ್ಲ ವಿಚಾರ ಮಾಡೋಣಂತ. ಕುಂದ್ರ ಬಾ, ಕುಂದ್ರ ಬಾ, ಬರ್ತಾರೆ ಪೊಲೀಸರು.
ಅಮ್ಮಾರ, ಓ ಪೊಲೀಸ್ರ, ಬರ್ರಿ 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 ಸರ್.
ಏನಾಗತ್ತತ್ರಮ್ಮ ಇಲ್ಲಿ? ಅವ್ರು ಯಾರೋ ವರದಕ್ಷಿಣೆ ಕೇಸ್ ಹಾಕಿದ್ರಲ್ಲ, ಅವರು ಯಾರ ಮಗಳು?
ನಮ್ಮ ತಂಗಿರಿ, ನಮ್ಮ ತಂಗಿರಿ ಮೇಡಮ್ ಅರ, ಪಂಚವ ನಮ್ಮ ತಂಗಿ. ಏನಾಗೈತಂತ ಹೇಳನ್ರಿ.
ಇಲ್ಲಮ್ಮ, ನಮಗೆಲ್ಲ ವಿಷಯ ಗೊತ್ತು. ನಾವು ಕಂಪ್ಲೇಂಟ್ ತಗೊಂಡು ಅಲ್ಲಿ ಎಫ್- ಎಲ್ಲ ಎಫ್ ಐ ಆರ್ ರೆಡಿ ಮಾಡಿ ಬರ್ದಿಟ್ಟ ಮೇಲೆ ಇಲ್ಲಿ ಬಂದೀವಿ ನಾವು. ನಮಗೆಲ್ಲ ವಿಷಯನೂ ಗೊತ್ತು. ಈಗ ಹುಡುಗಿನ ವರದಕ್ಷಿಣೆ ಆಸೆಗೆ ಸಾಯಿಶಾರ ಅಂತ ಹೇಳಿ ಕಂಪ್ಲೇಂಟು ನೀವು ಕೊಟ್ಟಿರಿ, ಹೌದಾ? ಈಗ ಅಮ್ಮಾರ ಏನಾಗ್ಬೇಕಮ್ಮ ನಿಮಗ?
ಅವ್ರ ಅಮ್ಮರು ನನಗೆ ಅತ್ತೆ ಆಗ್ಬೇಕ್ರಿ. ಅಂದ್ರ ನಮ್ಮ ತಂಗಿನ ಅವ್ರ ಮನೆಗೆ ಸೊಸೆ ಕೊಟ್ಟಿವ್ರಿ. ಅಲ್ಲಿ ಹೊರಗೆ ಕೂತಾರಲ್ರಿ ಅಣ್ಣರು, ಅವ್ರಿಗೆ ನಮ್ಮ ಇನ್ನೊಬ್ಬ ತಂಗಿ ಕೊಟ್ಟಿವ್ರಿ ಸುಜಾತ ಅಂತಂದು. ನಮ್ದು ಮೂರನೇ ತಂಗಿನ ಈ ಮನೆಗೆ ಸಿದ್ದಣ್ಣ ಅಂತ ಕೊಟ್ಟೇವ್ರಿ.
ಆ ನಾವೆಲ್ಲ ವಿಚಾರ ಮಾಡಿವಮ್ಮ, ಅದೆಲ್ಲ ಸುಳ್ಳು. ಈಗ ಪಂಚವ ಏನಾದ್ಲು ಅಂತ ಊರಾಗಿರೋರ್ಗೂ ಯಾರಿಗೂ ಗೊತ್ತಿಲ್ಲ. ಅವ್ರು ಅದನ್ನ ಹೇಳ್ಬೇಕಾಗಿರೋರು ಅವ್ರ ನಾಲ್ಕು ಮಂದಿನ. ಅವ್ರು ಎಲ್ಲದಾರ ಈಗ? ಒಳಗದಾರ ಏನು ತಪ್ಪಿಸ್ಕೊಂಡು ಓಡ್ಗಿಡದ್ರ ಹೋದ್ರ?
ಇಲ್ಲಿಲ್ರಿ, ಒಳಗ್ ಬಾಗ್ಲಕೊಂಡ್ ಕೂತಾರ. ಹಿಂದೆ ಬಾಗ್ಲಿತ್ತಂದ್ರ ಓಡೋಗ್ ಓಡೋದ್ರ ಕಷ್ಟ ಅಂತಂದು ಅಲ್ಲೊಂದಿಬ್ರು ನಿಂತಾರೆ. ನೀವರಿ ನೀವರಿ ಪೊಲೀಸ್ರ ಹೆಂಗಾರ ಮಾಡಿ ಏನಾರ ಮಾಡಿ ನನ್ನ ತಂಗಿ ಎಲ್ಲದಾಳ ಅಂತೇಳಿ ಹುಡುಕಿಸ್ಕೊಡ್ರಿ ದಯಮಾಡಿ, ಹುಡುಕಿಸ್ಕೊಡ್ರಿ ದಯಮಾಡಿ. ನಮ್ ಯಾರಿಗೂ ಹೆದ್ರುವಲ್ರು, ನಮ್ಮ ಊರು ಹಿರಿಯರಿಗೂ ಹೆದ್ರುವಲ್ರು. ಬಾಯ್ ಬಂದಂಗ ಮಾತಾಡ್ತಾರ. ರಾಮಣ್ಣನ ಜೊತೆ ಓಡೋಗ್ಯಾಳ ಓಡೋಗ್ಯಾಳ ಅಂತ ಹಚ್ಬಿಟ್ಟಾರ್ರಿ.
ಇಲ್ಲಮ್ಮ, ನಿಮ್ಮ ಅತ್ತಿಯರು ಬಂದು ಅವ್ರು ವರದಕ್ಷಿಣೆ ಕೇಸು ನಮ್ಗೆ ರಿಜಿಸ್ಟರ್ ಮಾಡ್ಯಾರ. ನಾವು ಅದನ್ನ ಎಫ್ ಐ ಆರ್ ಮಾಡ್ಕೊಂಡಿವಿ. ಒಂದ್ಸರಿ ವರದಕ್ಷಿಣೆ ಕೇಸ್ ರಿಜಿಸ್ಟರ್ ಆಯ್ತಂದ್ರೆ ಮುಗೀತು. ಅವ್ರು ಏನಾದರೂ ತಪ್ಸ್ಕೊಳಕ್ಕಾಗಲ್ಲ. ನೀವು ಹೆದರ್ಬೇಡ್ರಿ, ನಿಮ್ಮ ತಂಗಿಗೆ ಏನೂ ಆಗಿರಲ್ಲ, ಆಯ್ತಾ? ನೀವು ಒಂದು ಸ್ವಲ್ಪ ಈ ಕಡೆ ಬಂದ್ರೆ ನಾವು ಅವ್ರ ಜೊತೆ ಮಾತಾಡಿ ಇದು ಏನನ್ನ ಬಗೆಹರಿಸ್ತೀವಿ.
ಒಂದು ಕೆಲಸ ಮಾಡ್ರಿ, ಎಲ್ಲರೂ ಇಲ್ಲಿ ಬಾಗಿಲ ಹತ್ರ ಬರ್ರಿ, ನಾವೆಲ್ಲ ಕರೆಸ್ತೀವಿ, ನಮಗೂ ಅನುಕೂಲ ಆಗತ್ತೆ, ಭಾಳ ಮಂದಿ ಆಗ್ತಿರಲ್ಲ ಅದಕ್ಕೆ. ಬರ್ರಿ, ಹೊರ ಬರ್ರಿ, ಎಲ್ಲಾರು ಬರ್ರಿ.
ನಾನು ಇರ್ತೀನಿ ರೀ ಮೇಡಮ್ ಅವ್ರು, ಇಲ್ಲೇ ಇರ್ತೀನಿ, ಕರೆಸ್ರಿ ಅವ್ರನ್ನ.
ನಾನು ಆಕೆ ಜೊತೆಗೆ ಇರ್ತೀನಿ ರೀ ಇಲ್ಲೇ. ಆಯ್ತಾಯ್ತು, ಒಂದಿಬ್ಬರು ಇದ್ರೆ ಪರವಾಗಿಲ್ಲ, ಇರ್ರಿ.
ನೋಡ್ರಿ, ನಾವು ಪೊಲೀಸರು ಬಂದೀವಿ. ಮರ್ಯಾದಿಂದ ನೀವು ಕದ ತೆಗೆದು ಹೊರಗೆ ಬಂದ್ರಿ ಎಲ್ರಿಗೂ ಚಲೋ. ಇಲ್ಲ ಅಂದ್ರೆ ಮತ್ತೆ ಏನಾಗುತ್ತ ನಾ ಹೇಳಲಾರೆ. ದಯವಿಟ್ಟು ಎಲ್ರು ಹೊರಗೆ ಬರ್ರಿ.